ಕಡಿಮೆ ಸಿಬಿಲ್ ಸ್ಕೋರ್ನಿಂದ ಲೋನ್ ಹಾಗೆ ಕ್ರೆಡಿಟ್ ಕಾರ್ಡ್ ಸಿಗ್ತಾ ಇಲ್ವಾ? ಇನ್ ಮುಂದೆ ನಿಮಗೆ ಆ ಚಿಂತೆನೆ ಬೇಡ. S B M Z credit card ಬಳಸಿ ಈಸಿಯಾಗಿ ಸೆವೆನ್ ಫಿಫ್ಟಿ ಪ್ಲಸ್ ಪಾಯಿಂಟ್ಸ್ ವರೆಗೆ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಮಾಡ್ಕೊಳ್ಳಿ. ಹಾಗೆ ಆರಾಮಾಗಿ ಲೋನ್, ಕ್ರೆಡಿಟ್ ಕಾರ್ಡ್ ಕೂಡ ಸಿಗುತ್ತೆ. ಇದು ಎಫ್ ಡಿ ಆಧಾರಿತ ಕಾರ್ಡ್ ಆಗಿದ್ದು ಆರ್ ಬಿ ಐ ಗ್ಯಾರಂಟಿ ಇರುತ್ತೆ. ಹಾಗೆ up to seven percent interest ಕೂಡ ಪಡಿಬಹುದು. ಅದೇ ರೀತಿ ಯು ಪಿ ಐ ಪೇಮೆಂಟ್ಗೂ ಅವಕಾಶ ಸಿಗುತ್ತೆ. ಸ್ವಿಗ್ಗಿ, ಝೊಮ್ಯಾಟೊ, ಬುಕ್ ಮೈ ಶೋನಲ್ಲಿ ಈ ಕಾರ್ಡ್ನಿಂದ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಪಡಿಬಹುದು. ಅದೇ ರೀತಿ ಏಯ್ಟಿ ಪ್ಲಸ್ ಟಾಪ್ ಬ್ರಾಂಡ್ಸ್ ಮೂಲಕ ಕ್ಯಾಶ್ ಬ್ಯಾಕ್ ಕೂಡ ಸಿಗುತ್ತೆ. ಬರೀ ಮೂವತ್ತು ದಿನದಲ್ಲಿ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಆಗುತ್ತೆ. ಇನ್ಯಾಕೆ ತಡ? ಡಿಸ್ಕ್ರಿಪ್ಷನ್ ಅಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಜೆಟ್ ಆಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಹಾಗೆ ಜೆಟ್ ಕ್ರೆಡಿಟ್ ಕಾರ್ಡ್ ಅನ್ನು ತಗೊಳ್ಳಿ.
ಬಂಧುಗಳ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳು, ಇವತ್ತು ರಾಜ್ಯ ಸರ್ಕಾರಕ್ಕೆ ಎರಡು ರೀತಿಯಾದಂಥ ಹಿನ್ನಡೆ. ಒಂದು ವಾಲ್ಮೀಕಿ ನಿಗಮ ಮಂಡಳಿ ಹಗರಣ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಬಡವರಿಗೆ ಸೇರಬೇಕಾದಂತಹ ಹಣವನ್ನ ನಾಚಿಕೆ ಮಾನ ಮರ್ಯಾದೆ ಬಿಟ್ಟಂತ ಈ ದರಿದ್ರ ರಾಜಕಾರಣಿಗಳು ಬಡ್ದು ಬಾಯಿಗೆ ಹಾಕೊಂಡು ಬಿಟ್ಟಿದ್ರು. ಆ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿವರೆಗೆ ಸಾಕಷ್ಟು ಬೆಳವಣಿಗೆ ಆಗಿದೆ. ಮೊದಲಿಗೆ ಸಚಿವರಾಗಿದ್ದಂತ ಬಿ ನಾಗೇಂದ್ರ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡುವಂತ ಪರಿಸ್ಥಿತಿ ಎದುರಾಯಿತು. ಒಂದಷ್ಟು ದಿನಗಳ ಕಾಲ ಜೈಲಿನಲ್ಲೂ ಕೂಡ ಇದ್ರು. ಇತ್ತೀಚೆಗಷ್ಟೇ ಇಡಿ ರೇಡ್ ಕೂಡ ಆಗಿತ್ತು. ಒಂದಷ್ಟು ಶಾಸಕರು ಹಾಗೆ ಸಚಿವರ ಮನೆ ಮೇಲೆ ಬೇಕಾದಂತ ದಾಖಲೆಗಳನ್ನ ಇಡಿ ಅಧಿಕಾರಿಗಳು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಅದರ ನಡುವೆ ರಾಜ್ಯ ಸರ್ಕಾರ ನಾಮಕಾವಸ್ಥೆಗೆ ಎಸ್ ಐ ಟಿನ ರಚನೆ ಮಾಡಿತ್ತು. ಆದ್ರೆ ಅದರಿಂದ ಯಾವುದೇ ರೀತಿಯಲ್ಲೂ ಕೂಡ ಪ್ರಯೋಜನ ಆಗಿರಲಿಲ್ಲ. ಅದರ ನಡುವೆಯೇ ಸಿಬಿಐ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಂಟ್ರಿ ಕೊಟ್ಟಿತ್ತು. ಆದ್ರೆ ಇಲ್ಲಿಯವರೆಗೆ ಸಿಬಿಐ ಕೇವಲ ಸೀಮಿತವಾಗಿ ಮಾತ್ರ ತನಿಖೆ ಮಾಡ್ತಾ ಇತ್ತು. ಹೀಗಾಗಿ ಶಾಸಕರು, ಸಚಿವರು ಅಥವಾ ಪ್ರಮುಖರು ಯಾರಿದ್ದಾರೆ ಅವರು ಸಿಬಿಐ ಕುಣಿಕೆಗೆ ಸಿಕ್ಕಾಕೊಳ್ಳುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ ಇತ್ತು. ಕೇವಲ ಬ್ಯಾಂಕ್ಗೆ ಸಂಬಂಧಪಟ್ಟ ಹಾಗೆ ಸಿಬಿಐ ತನಿಖೆ ನಡೆಸ್ತಾ ಇತ್ತು, ಎಫ್ಐಆರ್ ನ ಕೂಡ ದಾಖಲಿಸಿಕೊಂಡಿತ್ತು. ಅದರ ನಡುವೆ ಬಿಜೆಪಿಯ ಒಂದಷ್ಟು ನಾಯಕರು ಯತ್ನಾಳು, ಲಿಂಬಾವಳಿ ಇವರೆಲ್ಲರೂ ಕೂಡ ಹೈಕೋರ್ಟ್ಗೊಂದು ಅರ್ಜಿಯನ್ನ ಸಲ್ಲಿಸಿದ್ರು. ಪೂರ್ಣ ಪ್ರಮಾಣದಲ್ಲಿ ಅಥವಾ ಸಮಗ್ರವಾಗಿ ಸಿಬಿಐ ತನಿಖೆಯನ್ನು ನಡೆಸಬೇಕು ಅಂತ ಹೇಳಿ ಇವತ್ತು ನಾಗಪ್ರಸನ್ನ ಪೀಠದ ಮುಂದೆ ಅರ್ಜಿ ವಿಚಾರಣೆಗೆ ಬಂತು. ಇವತ್ತು ಜಡ್ಜ್ ಅದಕ್ಕೆ ಅನುಮತಿಯನ್ನ ಕೊಟ್ಟಿದ್ದಾರೆ. ಎಸ್ ಐ ಟಿ ತನಿಖೆ ಮಾಡ್ತಿತ್ತಲ್ಲ, ನೀವು ಸಿಬಿಐಗೆ ಹಸ್ತಾಂತರಿಸಿ ಎನ್ನುವ ರೀತಿಯಲ್ಲಿ ಇದೀಗ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಈಗ ರಾಜ್ಯ ಸರ್ಕಾರದ ಭಾಗಿ ಆದಂತವರಿಗೆ ಅಥವಾ ಪ್ರಮುಖರಿಗೆ ಇದೀಗ ಢವ ಢವ ಶುರು ಆಗಿದೆ. ಸಿಬಿಐಗೆ ವಹಿಸಿದ ಮಾತ್ರಕ್ಕೆ ಅದ್ಭುತವಾಗಿ ತನಿಖೆ ನಡೆಯುತ್ತೆ ಅಂತಲ್ಲ, ಆದ್ರೂ ಒಂದಷ್ಟು ನಿರೀಕ್ಷೆ ಭರವಸೆ ಇದೆ. ರಾಜ್ಯ ಸರ್ಕಾರದ ಅಧೀನ ಸಂಸ್ಥೆಗಳು ಅಂದಾಗ ರಾಜ್ಯ ಸರ್ಕಾರ ಹೇಗೆ ಸೂಚನೆ ಕೊಡುತ್ತೋ ಹಾಗೆ ತನಿಖೆಯನ್ನ ಮಾಡ್ತಾರೆ. ಸೆಂಟ್ರಲ್ ಅಂದಾಗ ಏನಾದ್ರೂ ಆಗಬಹುದು ಎನ್ನುವಂತ ನಿರೀಕ್ಷೆ. ಹೀಗಾಗಿ ಒಂದಷ್ಟು ಶಾಸಕರು, ಸಚಿವರು ಯಾರು ತಪ್ಪು ಮಾಡಿದ್ದಾರೆ ಇವರೆಲ್ಲರನ್ನು ಕೂಡ ಸಿಬಿಐ ಏನಾದ್ರೂ ಹೊರಗಡೆ ಎಳ್ಕೊಂಡು ಬಂದು ಜನರ ಮುಂದೆ ಬೆತ್ತಲುಗೊಳಿಸುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಬಡವರಿಗೆ ಸೇರಬೇಕಾದಂತಹ ಹಣವನ್ನ ಬಾಯಿಗೆ ಹಾಕೊಂಡು ಬಿಟ್ಟಿದ್ರಲ್ಲ ಈ ದರಿದ್ರ ರಾಜಕಾರಣಿಗಳು, ಇವರ ಮುಖವಾಡ ಜನರ ಮುಂದೆ ಕಳಚಿ ಬೀಳ್ಬೇಕಿದೆ. ಇವರ ಸ್ವಾರ್ಥಕ್ಕೆ, ಇವರು ಚುನಾವಣೆಯಲ್ಲಿ ಗೆಲ್ಲೋದಿಕ್ಕೆ ಹಣವನ್ನ ಬಳಸ್ಕೊಂಡು ಬಿಟ್ಟಿದ್ರು.
ಎಸ್ ಟಿ ಸಮುದಾಯಕ್ಕೆ ಸೇರಿದಂತವ್ರು ಬಹಳ ದೊಡ್ಡ ಮಟ್ಟಿಗೆ ಪ್ರತಿಭಟನೆ ಮಾಡಬೇಕಿತ್ತು, ಆದ್ರೆ ಆಗ್ಲಿಲ್ಲ. ಅದು ನಮ್ಮ ದೇಶದ ದುರಂತ. ಅದು ಅವರು ಮಕ್ಕಳ ಸ್ಕಾಲರ್ಶಿಪ್ಪಿಗೋ ಅಥವಾ ಅವ್ರು ಸಣ್ಣ ಪುಟ್ಟ ಬಿಸ್ನೆಸ್ ಅನ್ನ ಶುರು ಮಾಡೋದಕ್ಕೋ ಅದಕ್ಕೆ ಬಳಕೆ ಆಗ್ಬೇಕಾದಂತ ಹಣ. ನೋಡೋದಕ್ಕೆ ಸಂಬಂಧಪಟ್ಟಾಗ ಏನಾಗುತ್ತೆ ಅಂತ ಹೇಳಿ. ಮತ್ತೊಂದು ವಿಚಾರ ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಮತ್ತೊಂದು ರೀತಿಯಾದಂತ ಮುಖಭಂಗ ಆಗಿದೆ. ಈ ಚಿನ್ನಸ್ವಾಮಿ ಕ್ರೀಡಾಂಗಣದ ಕಾಲ್ತುಳಿತ ನಡೀತಲ್ಲ, ಹನ್ನೊಂದು ಮಂದಿ ಸಾವನ್ನಪ್ಪಿದ್ರು. ನೋಡಿ, ಸಾವನ್ನಪ್ಪಿ ಬಹಳ ದಿನ ಏನಾಗಿಲ್ಲ, ಒಂದ್ ನಾಲ್ಕೈದು ದಿನಗಳ ಕಾಲ ರಾಜ್ಯದಲ್ಲಿ ಬಹಳ ಚರ್ಚೆ ಆಯ್ತು. ಆದ್ರೆ ಈಗಾಗಲೇ ನಾವೆಲ್ಲರೂ ಕೂಡ ಮರ್ತಾಗಿದೆ. ಯಾರನ್ನೂ ಜವಾಬ್ದಾರಿ ಆಗಿಸಿಲ್ಲ, ಯಾರನ್ನೂ ಹೊಣೆ ಆಗಿಸಿಲ್ಲ, ಅದರಿಂದ ಯಾರಿಗೂ ಕೂಡ ಶಿಕ್ಷೆ ಆಗಿಲ್ಲ. ಆರಾಮಾಗಿ ಆರ್ ಸಿ ಬಿ ಆಟಗಾರರು ಬಂದ್ರು, ಅವ್ರು ಹೋದ್ರು, ಅವ್ರು ಬೇರೆ ಬೇರೆ ಕಡೆಗಳಲ್ಲಿ ಎಂಜಾಯ್ ಮಾಡ್ಕೊಂಡು ಆರಾಮಾಗಿದ್ದಾರೆ. ಹ್ಮ್ ಅಂದ್ರೆ ಜೊತೆಗೆ ಯಾರ್ಯಾರು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಲ್ಲ ಮಾಡಿದ್ರು ಅವರು ಕೂಡ ಆರಾಮಾಗಿದ್ದಾರೆ. ಆದ್ರೆ ಹನ್ನೊಂದು ಮಂದಿಯನ್ನ ಕಳ್ಕೊಂಡಂತ ಕುಟುಂಬಸ್ಥರ ನೋವು ಸಂಕಟ ಇದೆಯಲ್ಲ, ಜೀವನ ಪೂರ್ತಿ ಇರುವಂತ ಸಂಕಟ, ಅದು ಸ್ವಲ್ಪ ಪಕ್ಕಕ್ಕಿಡೋಣ. ಆಗ ರಾಜ್ಯ ಸರ್ಕಾರ ಏನ್ ಮಾಡಿತ್ತು ಅಂದ್ರೆ ಆ ಘಟನೆಗೆ ಹೊಣೆಗಾರಿಕೆಯನ್ನಾಗಿಸಿ ಐದು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿತ್ತು. ಅಮಾನತು ಮಾಡುವಂತ ನಿರ್ಧಾರವನ್ನ ರಾಜ್ಯ ಸರ್ಕಾರ ತೆಗೆದುಕೊಂಡಿತ್ತು. ರಾಜ್ಯ ಸರ್ಕಾರದ ಆ ನಿರ್ಧಾರಕ್ಕೆ ಆ ಸಂದರ್ಭದಲ್ಲೇ ತೀವ್ರವಾದಂತ ಆಕ್ರೋಶ ವ್ಯಕ್ತವಾಗಿತ್ತು. ಜನ ತಮ್ಮದೇ ಆದಂತ ರೀತಿಯಲ್ಲಿ ಸಿಟ್ಟನ್ನ ಹೊರಹಾಕಿದ್ರು. ಆ ಐದು ಅಧಿಕಾರಿಗಳು ಯಾರ್ಯಾರು ಅಂದ್ರೆ, ಒಂದು ಪೊಲೀಸ್ ಕಮಿಷನರ್ ಆಗಿರುವಂತಹ ದಯಾನಂದ್ ಅವರನ್ನೇ ಅಮಾನತು ಮಾಡಿತ್ತು ರಾಜ್ಯದ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಎನ್ನುವಂತೆ. ಅದೇ ರೀತಿಯಾಗಿ ಪಶ್ಚಿಮ ವಿಭಾಗದ ಹೆಚ್ಚುವರಿ ಆಯುಕ್ತರಾಗಿದ್ದಂತ ವಿಕಾಸ್ ಕುಮಾರ್ ಅವರನ್ನು ಕೂಡ ಸಸ್ಪೆಂಡ್ ಮಾಡಲಾಗಿತ್ತು. ಹಾಗೆ ಕೇಂದ್ರ ವಿಭಾಗದ ಡಿಸಿಪಿ ಆಗಿದ್ದಂತ ಶೇಖರ್ ಅವರನ್ನು ಅಮಾನತು ಮಾಡಲಾಗಿತ್ತು. ಎಸಿಪಿ ಬಾಲಕೃಷ್ಣ ಹಾಗೆ ಇನ್ಸ್ಪೆಕ್ಟರ್ ಆಗಿದ್ದಂತ ಗಿರೀಶ್, ಐದು ಮಂದಿಯನ್ನ ಅಮಾನತು ಮಾಡಲಾಗಿತ್ತು. ಅಮಾನತನ್ನು ವಾಪಸ್ ತೆಗೆದುಕೊಳ್ಳಬೇಕು ಅಥವಾ ರದ್ದುಗೊಳಿಸಬೇಕು ಅಂತ ಜನ ಒತ್ತಾಯಿಸಿದ್ರು. ಆದ್ರೆ ರಾಜ್ಯ ಸರ್ಕಾರ ಅದಕ್ಕೆ ಸಂಬಂಧಪಟ್ಟ ಹೆಚ್ಚು ತಲೆ ಕೆಡಿಸ್ಕೊಳ್ಳಿಲ್ಲ. ರಾಜ್ಯ ಸರ್ಕಾರ ಅಮಾನತಿಗೆ ನಿಖರವಾದಂತ ಕಾರಣವನ್ನು ಕೂಡ ಕೊಟ್ಟಿರ್ಲಿಲ್ಲ. ಯಾವುದೇ ಎನ್ಕ್ವೈರಿ ಆಗಿರ್ಲಿಲ್ಲ, ಒಂದು ತನಿಖೆಯ ವರದಿ ಬಂದಿರಲಿಲ್ಲ, ಏನೂ ಇಲ್ಲ. ದಿಢೀರ್ ತಾವು ಜವಾಬ್ದಾರಿಯಿಂದ ನುಣುಚ್ಕೊಳ್ಬೇಕು, ತಾವು ಬಚಾವಾಗ್ಬೇಕು ಅಂತ ಅವ್ರನ್ನೆಲ್ಲ ಅಮಾನತು ಮಾಡಿ ಹೊರಗಡೆ ಇದ್ ಮಾಡಿ ಹಾಗೋಯ್ತು. ಅದಾದ ಬಳಿಕ ಬೇರೆ ಬೇರೆ ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಿತ್ತು. ಅದರಲ್ಲಿ ಓರ್ವ I P S ಅಧಿಕಾರಿ ಸರ್ಕಾರಕ್ಕೆ ಸೆಡ್ಡು ಹೊಡೆಯುವಂತ ಕೆಲಸವನ್ನ ಮಾಡಿದ್ರು. ಅವ್ರು ಏನ್ ಮಾಡಿದ್ರು ಅಂದ್ರೆ ಸಿ ಎ ಟಿಗೆ ಅರ್ಜಿಯನ್ನ ಸಲ್ಲಿಸಿದ್ರು, ಅಮಾನತನ್ನ ರದ್ದುಗೊಳಿಸಬೇಕು ಅಂತ ಹೇಳಿ ಅರ್ಜಿಯನ್ನ ಸಲ್ಲಿಸಿದ್ರು. ಏನು ಸಿ ಎ ಟಿ ಅಂದ್ರೆ, ಈಗ I P S I S ಅಧಿಕಾರಿಗಳ ವಿರುದ್ಧ ರಾಜ್ಯ ಸರ್ಕಾರ ತನಗೆ ಬೇಕಾದ ರೀತಿಯಲ್ಲಿ ನಿಲುವನ್ನ ತೆಗೆದುಕೊಂಡ್ರೆ ಆಗ ಅವರು ಸಿ ಎ ಟಿ ಮೊರೆ ಹೋಗುವಂತ ಅವಕಾಶ ಇರುತ್ತೆ. ದಿಢೀರ್ ವರ್ಗಾವಣೆ ಮಾಡೋದು ಅಥವಾ ನ್ಯಾಯಸಮ್ಮತವಲ್ಲದ ರೀತಿಯಲ್ಲಿ ಅವ್ರನ್ನ ಟ್ರಾನ್ಸ್ಫರ್ ಮಾಡೋದು ಅಥವಾ ಅವ್ರನ್ನ ಬೇರೆ ರೀತಿಯಲ್ಲಿ ನಡೆಸ್ಕೊಳ್ಳೋದು, ಇಂಥದ್ದೆಲ್ಲವನ್ನೂ ಕೂಡ ಆದ್ರೆ ಸಿ ಎ ಟಿಗೆ ಹೋಗೋದಕ್ಕೆ ಸೆಂಟ್ರಲ್ ಅಡ್ಮಿನಿಸ್ಟ್ರೇಷನ್ ಟ್ರಿಬ್ಯುನಲ್ ಅಂತ ಇರುತ್ತೆ, ನ್ಯಾಯಮಂಡಳಿ ಇರುತ್ತೆ, ಅದಕ್ಕೆ ಹೋಗೋದಕ್ಕೆ ಅವಕಾಶ ಇರುತ್ತೆ. ಅದೇ ರೀತಿಯಾಗಿ ವಿಕಾಸ್ ಕುಮಾರ್ ಅವರು ಅಲ್ಲಿಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಸಿ ಎ ಟಿಯಲ್ಲಿ ಅರ್ಜಿ ವಿಚಾರಣೆ ಇದಕ್ಕೆ ಸಂಬಂಧಪಟ್ಟಾಗ ನಡೀತಾ ಇತ್ತು. ಅದರ ನಡುವೆ ಆದಂತ ಒಂದು ಬೆಳವಣಿಗೆ ಅಂದ್ರೆ, ನಾವಿಲ್ಲಿ ಕೇವಲ ಇಲ್ಲಿನ ರಾಜ್ಯ ಸರ್ಕಾರವನ್ನಲ್ಲ, ಕೇಂದ್ರ ಸರ್ಕಾರವನ್ನು ದೂಷಿಸಬೇಕಾಗತ್ತೆ. ಇವರೇನೋ ಅಮಾನತು ಮಾಡಿದ್ರಲ್ಲ, ಕೇಂದ್ರ ಸರ್ಕಾರವೂ ಕೂಡ ಅದಕ್ಕೆ ಸಮ್ಮತಿಯನ್ನ ಕೊಟ್ಟಿತ್ತು, ನಿಮ್ಮ ಅಮಾನತು ನಿರ್ಧಾರ ಸರಿಯಾಗಿದೆ ಎನ್ನುವ ರೀತಿಯಲ್ಲಿ. ಇಷ್ಟೆಲ್ಲ ಬೆಳವಣಿಗೆ ಆಗಿತ್ತು. ಅಂತಿಮವಾಗಿ ಅರ್ಜಿ ವಿಚಾರಣೆ ಎಲ್ಲವೂ ಕೂಡ ಮುಕ್ತಾಯವಾಗಿ ಇವತ್ತು ಸಿ ಎ ಟಿ ತನ್ನ ತೀರ್ಪನ್ನ ಪ್ರಕಟಿಸಿದೆ ಅಥವಾ ತನ್ನ ಆದೇಶವನ್ನ ಹೊರಡಿಸಿದೆ. ಅದ್ರಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ, ವಿಕಾಸ್ ಕುಮಾರ್ ಅನ್ನ ಸಸ್ಪೆಂಡ್ ಮಾಡಿದ್ರಲ್ಲ, ಆ ಸಸ್ಪೆಂಡ್ ಅನ್ನ ಈಗಲೇ ರದ್ದುಗೊಳಿಸಬೇಕು ನೀವು, ಅವರನ್ನ ಮತ್ತೊಮ್ಮೆ ನೀವು ಹುದ್ದೆಗೆ ನೇಮಕವನ್ನ ಮಾಡಬೇಕು. ಅಷ್ಟು ಮಾತ್ರ ಅಲ್ಲ, ಆ ಅಮಾನತಿನ ಅವಧಿಯಲ್ಲಿ ಏನೇನು ವೇತನ ಇತ್ತು, ಭತ್ಯೆ ಇತ್ತು, ಅದೆಲ್ಲವನ್ನು ಕೂಡ ಕೊಡಬೇಕು ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದೆ. ಅಷ್ಟು ಮಾತ್ರವಲ್ಲ, ಅದರ ಜೊತೆಗೆ ವಿಕಾಸ್ ಕುಮಾರ್ರ ಅಮಾನತನ್ನ ಹೇಗೆ ನೀವು ವಾಪಸ್ಸನ್ನ ತೆಗೆದುಕೊಳ್ಬೇಕು, ರದ್ದುಗೊಳಿಸಬೇಕು, ಅದೇ ರೀತಿಯಾಗಿ ಇನ್ನುಳಿದಂತ ಅಧಿಕಾರಿಗಳ ವಿಚಾರದಲ್ಲೂ ಹಾಗೆ ಮಾಡ್ತೀರಿ ಅನ್ನುವಂತ ನಿರೀಕ್ಷೆ ಇಟ್ಕೊಂಡಿದ್ದೇವೆ ಅಂತ ಹೇಳಿ ನ್ಯಾಯಮಂಡಳಿ ಹೇಳಿದೆ. ಅಂದ್ರೆ I P S ಆಗಿರುವಂತ ದಯಾನಂದ್ ಹಾಗೆ ಶೇಖರ್, ಇವ್ರನ್ನ ಅಮಾನತು ರದ್ದುಗೊಳಿಸಿದ್ರೆ ಇನ್ನು ಸಹಜವಾಗಿ ಎ ಸಿ ಪಿ ಬಾಲಕೃಷ್ಣ ಅವರು ಹಾಗೆ ಇನ್ಸ್ಪೆಕ್ಟರ್ ಗಿರೀಶ್ ಅವರನ್ನು ಕೂಡ ರದ್ದುಗೊಳಿಸಬೇಕಾಗತ್ತೆ ಅಮಾನತನ್ನ. ಆದ್ರೆ ಅವರು ಸಿ ಎ ಟಿ ವ್ಯಾಪ್ತಿಗೆ ಬರಲ್ಲ, ಕೇವಲ I P S I S ಅಧಿಕಾರಿಗಳು ಮಾತ್ರ ಬರ್ತಾರೆ. ಸದ್ಯಕ್ಕೆ ಸಿ ಎ ಟಿ ಆ ರೀತಿಯಾಗಿ ಬಹಳ ಸ್ಪಷ್ಟವಾಗಿ ಹೇಳಿದೆ. ವಿಕಾಸ್ ಕುಮಾರ್ ಮಾತ್ರ ಅಲ್ಲ, ದಯಾನಂದ್ ಹಾಗೆ ಶೇಖರ್ ವಿಚಾರದಲ್ಲೂ ಕೂಡ ನೀವು ನಿರ್ಧಾರ ತೆಗೆದುಕೊಳ್ತೀರಿ ಅಂತ ನಾವು ನಿರೀಕ್ಷೆಯನ್ನ ಮಾಡಿದ್ದೇವೆ ಎನ್ನುವ ರೀತಿಯಲ್ಲಿ ಸಿ ಎ ಟಿ ಬಹಳ ಸ್ಪಷ್ಟವಾಗಿ ಹೇಳಿದೆ. ಈಗ ರಾಜ್ಯ ಸರ್ಕಾರದ ಮುಂದೆ ಇರುವಂತಹ ಆಯ್ಕೆ ಅಂದ್ರೆ ವಿಕಾಸ್ ಕುಮಾರ್ ಅವ್ರನ್ನಂತೂ ಈಗಲೇ ಅಮಾನತನ್ನ ರದ್ದುಗೊಳಿಸಬೇಕಾಗತ್ತೆ, ಅವರಿಗೆ ಸೂಕ್ತವಾದಂತ ಹುದ್ದೆಯನ್ನ ಕೊಡ್ಬೇಕಾಗತ್ತೆ. ನೋಡಿ, ರಾಜ್ಯ ಸರ್ಕಾರ ಆಗ್ಲೂ ಏನಾದ್ರೂ ಅವ್ರ ವಿರುದ್ಧ ಸೇಡು ತೀರಿಸಿಕೊಳ್ಳುವಂತ ಕೆಲಸವನ್ನ ಮಾಡುತ್ತಾ, ಅಂದ್ರೆ ಬೇಡದ ಕಡೆಗೆ ಅವ್ರನ್ನೇನಾದ್ರೂ ಟ್ರಾನ್ಸ್ಫರ್ ಮಾಡೋದು ಅಥವಾ ಅಲ್ಲೇನಾದ್ರೂ ಅವ್ರನ್ನ ನಿಯೋಜನೆ ಮಾಡೋದು ಆ ರೀತಿಯಾಗಿ, ಅಥವಾ ಸಿ ಎ ಟಿ I ಆದೇಶದ ವಿರುದ್ಧ ಮೇಲ್ಮನವಿ ಸಲ್ಲಿಸುವಂತ ಕೆಲಸ. ಮೊದಲೇ ಸಿಟ್ಟಿದೆ ಜನರಿಗೆ ಈ ವಿಚಾರದಲ್ಲಿ, ಇನ್ನು ಹಾಗೇನಾದ್ರೂ ಮಾಡಿದ್ರೆ ಜನ ಇನ್ನಷ್ಟು ತಮ್ಮ ಆಕ್ರೋಶವನ್ನ ಹೊರಹಾಕೋದಂತೂ ಗ್ಯಾರಂಟಿ. ವಿಕಾಸ್ ಕುಮಾರ್ ಅವರಂತೂ ಮಾಡ್ಲೇಬೇಕು. ಇನ್ನು ಸಿ ಎ ಟಿ ಹೇಳಿದ ರೀತಿಯಲ್ಲಿ ದಯಾನಂದ್ ಅವರ ವಿಚಾರದಲ್ಲಿ, ಅದೇ ರೀತಿಯಾಗಿ DCP shekhar ಅವರ ವಿಚಾರದಲ್ಲಿ ರಾಜ್ಯ ಸರ್ಕಾರ ಏನು ಮಾಡುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಅದೇ ರೀತಿಯಾಗಿ ಸಿ ಎ ಟಿ ಇನ್ನೊಂದಷ್ಟು ವಿಚಾರವನ್ನ ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿದೆ. ಒಂದು, ಈ ಕಾಲ್ತುಳಿತಕ್ಕೆ ಹೊಣೆಗಾರರು ಯಾರು ಅಂತ ಹೇಳಿ, ಪ್ರಾಥಮಿಕ ಹೊಣೆಗಾರರು ಈ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಹೇಳಿದೆ. ನೀವು ಪರ್ಮಿಷನ್ ತೆಗೆದುಕೊಳ್ಳೋಕು ಮುನ್ನವೇ ಪೊಲೀಸರಿಂದ ಅಥವಾ ರಾಜ್ಯ ಸರ್ಕಾರದಿಂದ ದಿಢೀರ್ ಅಂತ ಹೇಳಿ ಒಂದು ಪೋಸ್ಟ್ ಅನ್ನ ಹಾಕಿಬಿಡ್ತೀರಿ, ದಿಢೀರ್ ನೀವು ನೀವೇ ನಿರ್ಧಾರವನ್ನ ತೆಗೆದುಕೊಂಡು ಬಿಡ್ತೀರಿ. ಹೀಗಾಗಿ ಪ್ರೈಮರಿ ಹೊಣೆಗಾರರು ಅಂತ ಯಾರಾದ್ರೂ ಇದ್ರೆ ಅದು ರಾಜ್ಯ ಸರ್ಕಾರ ಆರ್ ಸಿ ಬಿ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಇದೀಗ ಸಿ ಎ ಟಿ ಹೇಳಿದೆ. ಅದೇ ರೀತಿಯಾಗಿ ರಾಜ್ಯ ಸರ್ಕಾರವನ್ನು ಕೂಡ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡಿದೆ. ಅದರ ಜೊತೆಗೆ ಪೊಲೀಸರು ಕೂಡ ಮನುಷ್ಯರೇ, ಅವರು ಮಾಂತ್ರಿಕರಲ್ಲ ಅಥವಾ ದೇವರಲ್ಲ. ಅವರಿಗೆ ಭದ್ರತೆಗೆ ವ್ಯವಸ್ಥೆಯನ್ನ ಮಾಡ್ಕೊಳ್ಳೋದಕ್ಕೆ ಒಂದಷ್ಟು ಟೈಮ್ ಬೇಕು, ಅವಕಾಶವನ್ನ ಮಾಡಿಕೊಡ್ಬೇಕು. ಅದರ ಬದಲಾಗಿ ದಿಢೀರ್ ಅಂತೇಳಿ ನೀವೇ ನಿರ್ಧಾರ ತೆಗೆದುಕೊಂಡು ನೀವೇ ಎಲ್ಲ ಮಾಡೋದಕ್ಕೆ ಹೋಗ್ಬಿಟ್ರೆ ಪೊಲೀಸರ ಪರಿಸ್ಥಿತಿ ಹೇಗಾಗ್ಬೇಡ ಎನ್ನುವ ರೀತಿಯಲ್ಲೂ ಕೂಡ ಇದೀಗ ಸಿ ಎ ಟಿ ಪ್ರಶ್ನೆಯನ್ನ ಮಾಡಿದೆ. ಇದು ರಾಜ್ಯ ಸರ್ಕಾರಕ್ಕೆ ಒಂದು ರೀತಿಯಲ್ಲಿ ಟೈಟ್ ಸ್ಲ್ಯಾಪೆ, ಅಂದ್ರೆ ಕಪಾಳಕ್ಕೆ ಬಾರಿಸಿದ ರೀತಿಯಲ್ಲಿಯೇ ದೊಡ್ಡ ಮುಖಭಂಗವೇ ಇದು, ಇದ್ರಲ್ಲಿ ಯಾವ ಅನುಮಾನವೂ ಕೂಡ ಇಲ್ಲ. ಇನ್ನು ಭಯಂಕರ ಕಾಲ್ ತುಳಿತಾಗಿದೆ. ಡಿ ಕೆ ಶಿವಕುಮಾರ್ ಏನು ಸನ್ ಗ್ಲಾಸ್ ಹಾಕೊಂಡು ಪೋಸ್ ಕೊಟ್ಟಿದ್ದೆ ಕೊಟ್ಟಿದ್ದು, ಸಿದ್ದರಾಮಯ್ಯನವರು ಕೂಡ ಆಟಗಾರರನ್ನ ಸನ್ಮಾನಿಸೋದಕ್ಕೆ ಬಹಳ ಉತ್ಸಾಹದಲ್ಲಿ ಬಂದಿದ್ದೆ ಬಂದಿದ್ದು. ಆ ಸಂದರ್ಭದಲ್ಲಿ ಲಕ್ಷಾಂತರ ಜನ ಸೇರಿದ್ರು, ಕಾಲ್ ತುಳಿತಲ್ಲಿ ಸಾವನ್ನಪ್ಪಿದ್ರು. ಆ ನಂತರ ನೋಡಿದ್ರೆ ರಾಜ್ಯ ಸರ್ಕಾರ ಜವಾಬ್ದಾರಿನೇ ಅಲ್ಲ, ಹೊಣೆಗಾರರೇ ಅಲ್ಲ, ಅವ್ರು ಆರಾಮಾಗಿ ನುಣುಚ್ಕೊಳ್ತಿದ್ದಾರೆ. ಪೋಸ್ ಕೊಟ್ಟಿದ್ದವರು, ಆರಾಮಾಗಿ ಕ್ರೆಡಿಟ್ ತಗೊಂಡಿದ್ದವರು, ಜನರ ಎದುರುಗಡೆ ನಿಂತ್ಕೊಂಡಿದ್ದವರು. ಆದ್ರೆ ಪಾಪ ಅವತ್ತು ಕಷ್ಟಪಟ್ಟು ಕೆಲಸ ಮಾಡಿದಂತ ಪೊಲೀಸ್ ಅಧಿಕಾರಿಗಳನ್ನು ಹೊಣೆ ಮಾಡಿ ಅವರನ್ನ ಅಮಾನತು ಮಾಡುವಂತ ಕೆಲಸ ಅಥವಾ ಅವರ ವೃತ್ತಿ ಜೀವನದಲ್ಲಿ ಒಂದು ಬ್ಲಾಕ್ ಮಾರ್ಕ್ ಅನ್ನ ಇಡುವಂತ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಿತ್ತು. ಈಗ ಕಪಾಳಕ್ಕೆ ಬಾರಿಸಿ ಸಿ ಎ ಟಿ ಹೇಳ್ತಾ ಇದೆ, ನೀವು ತೆಗೆದುಕೊಂಡಂತ ನಿರ್ಧಾರ ಸರಿ ಅಲ್ಲ ಅಂತ ಹೇಳಿ. ಒಟ್ಟಾರೆ ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.